ಇಂದು ದೇಶಾದ್ಯಂತ ಬಸವ ಜಯಂತಿ ಆಚರಿಸಲಾಗುತ್ತಿದೆ ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಲಿಂಗ ಸಮಾನತೆ ಕುರಿತು ಕ್ರಾಂತಿ ಮಾಡಿದ ಬಸವಣ್ಣನವರು ಕಾಯಕದ ಮಹತ್ವವನ್ನು ಸಾರಿದರು ಈ ಮಹಾನ್ ಮಾನವತಾವಾದಿಯ ಜನ್ಮದಿನವನ್ನು ದೇಶಾದ್ಯಂತ ಇಂದು ಆಚರಿಸಲಾಗುತ್ತಿದೆ ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಎಕ್ಸ್ ಖಾತೆಯಲ್ಲಿ ಜಗದ್ಗುರು ಬಸವೇಶ್ವರರ ಆಳವಾದ ಜ್ಞಾನವನ್ನು ನಾವು ಸ್ಮರಿಸುತ್ತೇವೆ ಸಮಾಜಕ್ಕಾಗಿ ಅವರ ದೃಷ್ಟಿಕೋನ ಮತ್ತು ವಂಚಿತರನ್ನು ಮೇಲೆತ್ತಲು ಅವರ ಅವಿಶ್ರಾಂತ ಪ್ರಯತ್ನಗಳು ಸದಾ ನಮಗೆ ಮಾರ್ಗದರ್ಶನ ನೀಡುತ್ತವೆ ಎಂದು ತಿಳಿಸಿದ್ದಾರೆ ಪ್ರಾಪ್ತಿ ಕರ್ಕೊಂಡು ಭಗವಾನ್ ಬಸವೇಶ್ವರ ಜೀವನ कम आयु तक जीना लक्ष्य विहीन जीवन के सौ वर्ष से ली ज्यादा बेहतर भगवान परमेश्वरा ने हमें यानी कर्म करने का यानी दूसरों की मदद करने का रास्ता दिखाया हमारी योजनाओं में भी आप काय का और दासोहा का प्रभाव जरूर देख सकते हैं भगवान बसवेश्वर जी ने हमारे समाज को जो ऊर्जा दी उन्होंने लोकतंत्र शिक्षा और समानता के जो आदर्श स्थापित किए थे वो आज भी भारत की बुनियाद में है भगवान बसवेश्वर की ये प्रेरणा निस्वार्थ सेवा की निष्ठा यही हमारे भारत की बुनियाद है जितनी मजबूत ये बुनियाद होगी उतना ही मजबूत हमारा देश होगा ದೇಶಿಯ ಮೇ ಭಗವಾನ್ ಬಸವೇಶ್ವರ್ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಸಹ ಬಸವ ಜಯಂತಿಯ ಶುಭಾಶಯ ಕೋರಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ಅವರು ಶತಶತಮಾನಗಳ ಹಿಂದೆಯೇ ನಾಡಿನಲ್ಲಿ ಆಧ್ಯಾತ್ಮಿಕ ಸಾಮಾಜಿಕ ಹಾಗೂ ವೈಚಾರಿಕ ಕ್ರಾಂತಿಗೆ ನಾಂದಿ ಹಾಡಿದ ಸಮಾಜ ಸುಧಾರಕ ವಿಶ್ವಗುರು ಬಸವಣ್ಣನವರ ಜಯಂತಿಯ ಭಕ್ತಿಪೂರ್ವಕ ಶುಭಾಶಯವನ್ನು ಕೋರಿದ್ದಾರೆ